ಬೆಳಗಾವಿ: ಅಧಿವೇಶನವನ್ನು ರಾಜಕೀಯ ವೇದಿಕೆಯಾಗಿಸಿಕೊಂಡ ಬಿಜೆಪಿ: ಸಿಎಂ. ಬಿಜೆಪಿಯವರಿಗೆ ರಾಜ್ಯದ ಅಭಿವೃದ್ಧಿ, ಸರ್ಕಾರದ ತಪ್ಪುಗಳನ್ನು ಬೆಳಗಾವಿ ಅಧಿವೇಶನದಲ್ಲಿ ತೋರಿಸಬೇಕಿತ್ತು. ಆದರೆ ಅವರು ಇದನ್ನು ರಾಜಕೀಯ ವೇದಿಕೆಯಾಗಿಸಿಕೊಂಡರು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಸಮಾಧಾನ ವ್ಯಕ್ತಪಡಿಸಿದರು. ಬುಧವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬಿಜೆಪಿಯವರು ಎಂದಿಗೂ ಅಭಿವೃದ್ಧಿ ಪರ ಇಲ್ಲ. ಜನರ ನಡುವೆ ವಿಷ ಬೀಜ ಬಿತ್ತುವುದೇ ಅವರ ಕೆಲಸ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವರದಿಗಾರರು Vittal Bhajantri, U K first news, Belagavi.
ಇಲ್ಲ ಸರ್, ಪದೇ ಪದೇ ಅಧಿವೇಶನದಲ್ಲಿ ಆ, ಹೋರಾಟ ಮಾಡೋದು, ವಾಕೌಟ್ ಮಾಡೋದು ಮಾಡ್ತಿದ್ದಾರೆ.
ಈಗ ಅವರಿಗೆ ಸಿ ವಿರೋಧ ಪಕ್ಷವಾಗಿ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು. ಸರ್ಕಾರ ತಪ್ಪುಗಳಿದ್ದರೆ ಆ ತಪ್ಪುಗಳನ್ನು ತೋರಿಸ್ತಕ್ಕಂಥ, ಸಲಹೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದೇನು ಮಾಡದೇನೆ ರಾಜಕೀಯ ಮಾಡಲಿಕ್ಕೋಸ್ಕರವಾಗಿ ಈ ವೇದಿಕೆಯನ್ನು ಉಪಯೋಗಿಸ್ಕೊಳ್ತಕ್ಕಂಥ ಪ್ರಯತ್ನ.
ನೂರೈವತ್ತು ಕೋಟಿ ಆಫರು ಮತ್ತೆ ವಕ್ಫ್ ಹಗರಣ ಎರಡನ್ನೂ ಸಿ ಬಿ I ಕೊಡ್ಲಿ ಅಂತ ಸವಾಲ್ ಹಾಕ್ಯವ್ರೆ ಸರ್ ವಿಜಯೇಂದ್ರ.
ಯಾರು?
ವಿಜಯೇಂದ್ರ ನೂರೈವತ್ತು ಕೋಟಿ ಆಫರ್ ನನ್ ವಿರುದ್ಧ ನಾನು.
ಹಾಂ, ಅವ್ರು ಯಾವತ್ತಾದರೂ ಅಧಿಕಾರದಲ್ಲಿರುವಾಗ, ಅವರ ಅಧಿಕಾರದಲ್ಲಿರುವಾಗ ಎಂಟರಿಂದ ಹದಿಮೂರರವರೆಗೆ, ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೆ ಇದ್ರಲ್ಲ, ಯಾವತ್ತಾದ್ರು ಸಿ ಬಿ ಐ ಕೊಟ್ಟಿದ್ದಾರೆ? ಒಂದು ಕೇಸ್ನಾದರೂ ಕೊಟ್ಟಿದ್ದಾರೇನ್ರಿ? What moral right they have? ಹೇಳಪ್ಪ ನೀನೆ. ಯಾವ್ದಾದ್ರು ಒಂದು ಕೊಟ್ಟಿದ್ರೆ ತೋರಿಸ್ಲಿ ನಾನು
ಈಗೆಲ್ಲ ಆರೋಪ.
ಅವ್ರಿಗೆ.